ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಸಂಸಾರ, ಸನ್ಯಾಸ, ಸಮಾಜ ಇದು ಒಟ್ಟಾಗಿ ಸಾಗಲಿಕ್ಕೆ ನಮ್ಮ ಧರ್ಮದಲ್ಲಿ ಅವಕಾಶಗಳು ಕಡಿಮೆ. ಉತ್ತರಾದಿ ಮಠದಲ್ಲಿ ಸಾಧ್ಯತೆ ಇದೆ, ಆದರೆ ಬಹುತೇಕವಾಗಿ ನಮ್ಮಲ್ಲಿ ಗುರೂಜಿ, ಸನ್ಯಾಸಿ, ಸಂತರು ಈ ಥರದ ಪಾರಿಭಾಷಿಕ ಶಬ್ದಗಳಲ್ಲಿ ಆಕೃತಿಗೊಳ್ಳುವಂಥ ವ್ಯಕ್ತಿಗಳೆಲ್ಲರೂ ಬಹುತೇಕವಾಗಿ ಸಂಸಾರದಿಂದ ದೂರ ಇರ್ತಾರೆ, ಸಮಾಜದಿಂದ ಕೆಲವರು ವಿಮುಖರಾಗಿರ್ತಾರೆ. ಆದರೆ ಸಮಾಜದ ಮಧ್ಯೆ ಇದ್ದೂ ಕೂಡ ಸಂಸಾರಸ್ಥರ ಅಲ್ಲದೇ ಗುರೂಜಿಯಾಗಿ, ಸನ್ಯಾಸಿಯಾಗಿ ಸಮಾಜವನ್ನ, ಸಂಸಾರವನ್ನ ಒಂದು ರೀತಿಯಲ್ಲಿ ಮಾರ್ಗದರ್ಶನ ಮಾಡುವಂಥ ವಿರಕ್ತತೆಯನ್ನ ಈ ವ್ಯಕ್ತಿಗಳು ಹೊಂದಿರ್ತಾರೆ. ಆದರೆ ನಾನು ಇಲ್ಲಿ ಇವತ್ತು ಪರಿಚಯಿಸಲಿಕ್ಕೆ ಹೊರಟಿರುವಂಥ ಅಥವಾ ಅವರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೊರಟಂಥ ವ್ಯಕ್ತಿ ಯಾರು ಅಂತಂದ್ರೆ ಅವರು ಶ್ರೀ maruti guruji. ಈ maruti gurujiಯವರ ಹೆಸರು ಬಹಳ ಸರಳವಾಗಿದೆ, ಆದರೆ ಅಷ್ಟೇ ಸೌಂದರ್ಯದಿಂದ ಕೂಡಿದೆ, ಶಕ್ತಿಯಿಂದ ಕೂಡಿದೆ ಮತ್ತು ಆಧ್ಯಾತ್ಮಿಕವಾದಂಥ ಒಂದು ಸಾಧನೆ ಸಾಧ್ಯತೆಗೆ ಒಂದು ತೋರು ಬೆರಳಾಗಿ ಈ ವ್ಯಕ್ತಿ ನಿಂತಿದ್ದಾರೆ. maruti gurujiಯವರು ಇರುವುದು bangaramakkiಯಲ್ಲಿ. ಹೊನ್ನಾವರದಿಂದ 30 ಕಿಲೋಮೀಟರ್ ಆಚೆ ಇರುವಂಥ, ಜಗತ್ಪ್ರಸಿದ್ಧ ಜೋಗ ಜಲಪಾತದಿಂದ 40 ಕಿಲೋಮೀಟರ್ ದೂರ ಇರುವಂಥ ಗೇರ್ಸೊಪ್ಪೆಯ ಅಂತರಂಗದಲ್ಲಿ bangaramakki ಇದೆ. ಈ maruti gurujiಯವರು ಸಂಸಾರಸ್ಥರು ಹೌದು, ಸನ್ಯಾಸಿಯೂ ಹೌದು, ಗುರೂಜಿಯೂ ಹೌದು. ಇವೆಲ್ಲವೂ ಆಗಿ ಶಾಸ್ತ್ರಾನುಸಾರ ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂಥ ಒಬ್ಬ ಗುರುವೂ ಹೌದು.
ಮಠ ಇದೆಯೋ ಅಂತ ಕೇಳ್ಬೋದು. ಇಲ್ಲ, ಸಂಸಾರದ ಒಳಗಡೆನೆ ನಿಂತು ನಮ್ಮ ಇಡೀ ಸನ್ಯಾಸ ಧರ್ಮವನ್ನ, ಗುರುಕುಲ ಪದ್ಧತಿಯನ್ನ ಅಳವಡಿಸಿಕೊಂಡು ಇಡೀ ಉತ್ತರ ಕನ್ನಡದ ಒಂದು ಅಭಿವೃದ್ಧಿಗೆ ಮುಖ ಮಾಡಿ ನಿಂತಂತ ಒಂದು ಅಪರೂಪದ ಸಂಸ್ಥಾನ ಈ bangaramakki. ಬಂಗಾರಮಕ್ಕಿಯಲ್ಲಿ ನಿಂತು ಉತ್ತರ ಕನ್ನಡದ ಇಡೀಯದಾದಂಥ ಒಂದು ಜಡತ್ವಕ್ಕೆ ಅದನ್ನು ಮೈ ಮುರಿದು ಪ್ರಗತಿಶೀಲ ದೃಷ್ಟಿಯಿಂದ, ಅಭಿವೃದ್ಧಿಶೀಲ ದೃಷ್ಟಿಯಿಂದ ಉತ್ತರ ಕನ್ನಡವನ್ನ ಮಾದರಿಯಾಗಿ ಬಂಗಾರಮಕ್ಕಿಯ ಹೊಕ್ಕುಳಿಂದ ಅದನ್ನ ನೋಡಿದರೆ ಹೇಗಿರುತ್ತೆ? ಇದು ಒಂದು ಹೊಸ ಪರಂಪರೆ, ಹೊಸ ಸಾಧ್ಯತೆ. ಈಗಾಗಲೇ ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ ಅನ್ನುವಂಥ ಒಂದು ಕೂಗು ಬೈಂದೂರಿನ ಒಂದು ಆಕ್ಸಿಡೆಂಟ್ ಪ್ರಕರಣದ ನಂತರ ಬಹಳ ಗಟ್ಟಿಯಾಗಿ ಕೇಳಿಬಂತು. ಬಹಳ ದೊಡ್ಡ ಹೋರಾಟವಾಯಿತು. ಆದರೆ ಅದನ್ನು ಕೈಗೆತ್ತಿಕೊಳ್ಳುವಂತ ಯಾವ ಮಗನೂ ನನಗೆ ಕಣ್ಣಿಗೆ ಬೀಳಲಿಲ್ಲ. ಇದೇ ಮಾರುತಿ ಗುರೂಜಿಯವರು ಹೊನ್ನಾವರದಿಂದ 30 ಕಿಲೋಮೀಟರ್ ದೂರದಲ್ಲಿರುವಂಥ ಕಗ್ಗಾಡಿನ ಮಧ್ಯೆ ಇವತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಶಂಕುಸ್ಥಾಪನೆಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತೆ ಮಾರುತಿಯ ಇಡೀ ಒಂದು ದರ್ಶನ ರೂಪದ ಅವ್ಯಕ್ತವಾದಂಥ ಆಧ್ಯಾತ್ಮಿಕವಾದಂಥ ಬಹಳ ದೊಡ್ಡ ಶಕ್ತಿ ಸ್ವರೂಪಿಯಾಗಿ ಈ ಬಂಗಾರಮಕ್ಕಿಯನ್ನ ಕಟ್ಟದಿದ್ರೆ ಅದು ಮಾರುತಿ ಗುರೂಜಿಯವರ ಬಹಳ ದೊಡ್ಡ ಒಂದು ಸಾಧನೆ, ಸಾರ್ಥಕತೆ. ಎಷ್ಟು ಅವಮಾನಗಳನ್ನು ಅನುಭವಿಸಿಲ್ಲ, ಎಷ್ಟು ಸವಾಲುಗಳನ್ನು ಎದುರಿಸಿಲ್ಲ. ಹಿತ್ತಲಗಿಡ ಮದ್ದಲ್ಲ ನಮಗೆ. ಸ್ವತಃ ಬಂಗಾರಮಕ್ಕಿಯಲ್ಲಿದ್ದಂಥ ಅವರ ಸ್ವಕೀಯರೇ ಅವರ ವಿರುದ್ಧವಾಗಿ ಷಡ್ಯಂತ್ರ ಮಾಡಿ ಕೋರ್ಟ್ಗೂ ಎಳೆದ್ರು, ಕಚೇರಿಗೂ ಎಳೆದ್ರು, ಬೀದಿ ಬೀದಿಯಲ್ಲಿ ಅವರನ್ನ ಹರಾಜಾಕುವ ಪ್ರಯತ್ನವೂ ನಡೆಯಿತು. ಅಡಿಯ ಮುಂದಿಡೆ ಸ್ವರ್ಗ, ಈಸಬೇಕು, ಇದ್ದು ಜಯಿಸಬೇಕು. ಆಪಾದನೆಗಳು ಬರುವುದು ಮುಖ್ಯ ಅಲ್ಲ, ಆಪಾದನೆಗಳು ಬಂದ ಮೇಲೆಯೂ ಕೂಡ ಅದನ್ನ ಎಷ್ಟು ಶಕ್ತವಾಗಿ ಎದುರಿಸಿ ತನ್ನ ಒಳಗಿನ ಅಂತರಂಗದ ಶುದ್ಧತೆಯನ್ನ, ತನ್ನ ಆಧ್ಯಾತ್ಮಿಕವಾದಂಥ ಒಂದು ಶಕ್ತಿಯನ್ನ ಆ ಒಂದು ಪೊಡವಿಗೊಡವೆಯ ಅನ್ನುವಂಥ ರೀತಿಯಲ್ಲಿ ಬಂಗಾರಮಕ್ಕಿಯಲ್ಲೇ ನಿಂತು ಮಾರುತಿ ಅದು ಎಂಥ ಶಕ್ತಿ ಪ್ರಧಾನವಾಗಿ ವಿಸ್ಮಯಗಳನ್ನು ಸೃಜಿಸ್ತಾ ಇದ್ದಾರೆ, ಸೃಷ್ಟಿಸ್ತಾ ಇದ್ದಾರೆ ಅಂತಂದ್ರೆ, ನೀವು ಒಮ್ಮೆ ಅಲ್ಲಿ ನಡೆಯುವಂಥ 3 ದಿನದ, ವಾರದಲ್ಲಿ 3 ದಿನ ನಡೆಯುವ ದರ್ಶನವನ್ನೊಮ್ಮೆ ನೀವು ನೋಡಬೇಕು. ಆ ದರ್ಶನದ ವಿಸ್ಮಯವನ್ನೊಮ್ಮೆ ಕಾಣಬೇಕು. ಎಂತೆಂಥ ಪವಾಡ ಸದೃಶವಾಗಿ ಅಲ್ಲಿ ಆ ದರ್ಶನದ ಸತ್ಯದ ಮೂಲಕ ಬೆಳಕು ಕಂಡು, ಬದುಕು ಕಂಡು, ಬದುಕನ್ನು ಕಟ್ಟಿದಂಥ ವಿಸ್ಮಯದ ಕತೆಗಳನ್ನು ನೀವು ಕೇಳಬೇಕು.
ದೂರ ನಿಂತು ಆಪಾದಿಸುವುದು ಬಹಳ ಸುಲಭ, ಆದರೆ ಅಲ್ಲಿ ನಿಂತು ಆ ಕಗ್ಗಾಡಿನ ಮಧ್ಯೆ ದೇವಸ್ಥಾನಗಳನ್ನು ಕಟ್ಟುವುದು, ಸಮಾಜವನ್ನು ಕಟ್ಟುವುದು, ಶೈಕ್ಷಣಿಕವಾಗಿ ಮಕ್ಕಳನ್ನು ಕಟ್ಟುವಂಥದ್ದು. ಇವತ್ತು ಅಲ್ಲಿ Shri Veeranjaneya educational and charitable trust ಅನ್ನುವಂಥದ್ರ ಅಂಡರಲ್ಲಿ ಮಾರುತಿ ರೆಸಿಡೆನ್ಷಿಯಲ್ ಸ್ಕೂಲ್ ಮತ್ತು PU college ಅಲ್ಲಿ ಇದೆ. 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಯಾವುದೇ ಡೊನೇಷನ್ ಇಲ್ಲ. ಅದರ ಜೊತೆಗೆ ಬಸ್ಸಿನ ಸೌಕರ್ಯಗಳಿದೆ, ಅದು ಸುಸಜ್ಜಿತವಾದ ಬಸ್ಸಿನ ಸೌಕರ್ಯ. ಇದೆಲ್ಲದರ ಜೊತೆಗೆ ಪುಷ್ಕಳವಾದಂಥ ಅದ್ಭುತವಾದಂಥ ಸ್ವತಃ ಮಾರುತಿ ಗುರೂಜಿಯವರ ಕುಟುಂಬವು ಊಟ ಮಾಡುವಂಥ ಊಟವನ್ನ ಮಕ್ಕಳಿಗೆ ಉಚಿತವಾಗಿ ಕೊಡಲಾಗ್ತಾ ಇದೆ. ಹಾಗೇನೆ ವಿಸ್ಮಯ ಏನು ಅಂತಂದ್ರೆ, CBSEಯಲ್ಲಿ ಉತ್ತರ ಕನ್ನಡ ಹಾಗೂ ಅದರ ಅಕ್ಕಪಕ್ಕದ 7 ಜಿಲ್ಲೆಗಳಲ್ಲೂ ಇಲ್ಲದೇ ಇದ್ದಂಥ ಮಾನ್ಯತೆ ಪಡೆದು ಅಧಿಕೃತವಾಗಿ PU ಕಾಲೇಜನ್ನ ಎಲ್ಲಿಯೂ ನೀವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ CBSEಯಲ್ಲಿ ಉತ್ತರ ಕನ್ನಡ ಹಾಗೂ 7 ಜಿಲ್ಲೆಗಳಲ್ಲೇ ಮಾನ್ಯತೆ ಪಡೆದ PU college ಎಲ್ಲಾದರೂ ಇದ್ದರೆ ಅದು ಬಂಗಾರಮಕ್ಕಿಯಲ್ಲಿದೆ. ಬಂಗಾರಮಕ್ಕಿಯಲ್ಲಿ ಓದ್ತಾ ಇರುವಂತ ಮಕ್ಕಳಿವತ್ತು ಇಡೀ ಜಿಲ್ಲೆ ಮತ್ತು ಹೊರ ಜಿಲ್ಲೆಗಳಿಗೆ ಸ್ಪರ್ಧೆಯನ್ನ ಒಡ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಿನ ಸ್ಕೂಲು, ಲ್ಯಾಬು, ಶೈಕ್ಷಣಿಕವಾದ ಸಾಮಗ್ರಿಗಳು, ಕ್ರೀಡಾ ಸಾಮಗ್ರಿಗಳು, ಅಲ್ಲಿರುವಂಥ ಸಿಬ್ಬಂದಿಗಳು, ಅಲ್ಲಿರುವಂಥ ಫೆಸಿಲಿಟೀಸ್ಗಳು, ಅದ್ಭುತವಾದಂಥ ಕ್ರೀಡಾಂಗಣ, ಯಾವುದಿಲ್ಲ ಯಾವುದು ಬೇಕು ಅನ್ನುವಂಥ ತೂಕದಲ್ಲಿ ನೀವು ನೋಡ್ತಾ ಹೋದರೆ ಪ್ರತಿ ಒಂದು ಸ್ಪರ್ಧಾತ್ಮಕವಾಗಿದೆ. 100% ಅಲ್ಲಿ ಫಲಿತಾಂಶ. ಇದರ ಜೊತೆಗೆ ಈ ಶಾಲೆಯ ಇನ್ನೊಂದು ಬಹಳ ಮುಖ್ಯವಾದಂಥ ಒಂದು ಸಾಧ್ಯತೆ ಏನು ಅಂತಂದರೆ, ಶೈಕ್ಷಣಿಕವಾಗಿ ನಿಮಗೆ ಸ್ಮಾರ್ಟ್ ಬೋರ್ಡ್ ಕ್ಲಾಸ್ಗಳು ಎಲ್ಲವೂ ಇದೆ, ಏನೂ ಇಲ್ಲ ಅನ್ನುವಂಥ ಪ್ರಶ್ನೆಯೇ ಇಲ್ಲ. ಆದರೆ ಅದರ ಜೊತೆಗೆ ದೇಶ, ದೇಶಪ್ರೇಮ, ನಮ್ಮ ಸಂಸ್ಕೃತಿ, ಆಧ್ಯಾತ್ಮ, ಸನಾತನತೆ, ದೈವಭಕ್ತಿ, ಈ ಎಲ್ಲವನ್ನ ನಮ್ಮದು ಅನ್ನುವಂಥ ಕಲ್ಚರ್ ಅಂತಿದೆಯಲ್ಲ, ನಮ್ಮ ಸಂಸ್ಕೃತಿಯ ಆವರಣ ಅಂತಿದೆಯಲ್ಲ, ಅದು ನಿಮಗೆ ಎಲ್ಲಿಯೂ ಸಿಗುವುದಿಲ್ಲ. ಇವತ್ತಿನ ಕ್ರಿಶ್ಚಿಯನ್ ಸ್ಕೂಲ್ಗಳಲ್ಲಿ ನೀವು ಆ ಮಕ್ಕಳನ್ನ ಸಂದರ್ಶನ ಮಾಡಿ, ಬಹಳ ಶಿಸ್ತುಬದ್ಧವಾದಂಥ, ಯೂನಿಫಾರ್ಮ್ ಧರಿಸಿದಂಥ, ಅದ್ಭುತವಾದಂಥ ಶಿಕ್ಷಣ ಕೊಡುವಂಥ ಸಂಸ್ಥೆಗಳು ಅಂತ ಒಂದು ಹೊರಾವರಣ ನಿಮಗೆ ಕಾಣುತ್ತೆ. ಒಳಗಡೆ ಮತಾಂತರದ ದಂಧೆ ನಡೀತಾ ಇದೆ. ನಮ್ಮ ದೇಶಿಕದ ಯಾವುದೇ ಈ ನೆಲದ ಸಂಸ್ಕೃತಿ ಇರ್ಬೋದು, ಇಲ್ಲಿ ನೆಲದ ಚರಿತ್ರೆ ಇರ್ಬೋದು, ಯಾವುದು ಅಲ್ಲಿ ಸಿಗ್ತಾ ಇಲ್ಲ. ಆದರೆ ಇಲ್ಲಿ CBSEಯ ಶೈಕ್ಷಣಿಕವಾದಂಥ ಒಂದು ಕಾಲೇಜು ಸ್ಕೂಲಿನಲ್ಲಿ ನಿಮಗೆ ದೇಶೀಯವಾದಂಥ ದೇಶದ ಸಾಂಸ್ಕೃತಿಕ ಪಾಠ ದಕ್ಕುತ್ತದೆ ಮತ್ತು ಸಿಗ್ತದೆ. ಇದು ಬಹಳ ಮುಖ್ಯವಾದದ್ದು ಅಂತ ನನ್ನ ಭಾವನೆ. ಆ ಪರಿಸರ ನೋಡ್ಬೇಕ್ರಿ ನೀವು. ಆ ಕಾಲೇಜು, ಆ ಸ್ಕೂಲು ಇರುವಂಥ ಪರಿಸರ ಇಡೀ ಪಶ್ಚಿಮ ಘಟ್ಟಗಳ ಹಸರಿನ ಬೋಗುಣಿಯ ಒಳಗಡೆ ಅದನ್ನು ಪೇಂಟಿಂಗ್ ಥರ ಇಟ್ಟಾಗಿದೆ. ಅಷ್ಟು ಸುಂದರವಾಗಿದೆ. ಪೊಲ್ಯೂಷನ್ ಇಲ್ಲ, ನಿಸರ್ಗದ ಮಡಿಲು, ಅದ್ಭುತವಾದಂಥ ಶಿಕ್ಷಕರು, testing lab, nursery, sports room. ಆಮೇಲೆ ಈಶಾನ್ಯ ರಾಜ್ಯಗಳ ವಿದ್ಯಾರ್ಥಿಗಳು ಬಂದು ಇಲ್ಲಿ ಓದ್ತಾ ಇದ್ದಾರೆ. ನಿಮಗೆ ಎಲ್ಲ ಸಮರ್ಥವಾದಂಥ ಸೌಲಭ್ಯಗಳಿರುವಂಥ, ಸ್ಪರ್ಧಾತ್ಮಕವಾಗಿ ಜಿಲ್ಲೆಯಲ್ಲೇ ಪ್ರಥಮ ಶ್ರೇಣಿಯಲ್ಲಿರುವಂಥ, 100% ಫಲಿತಾಂಶವನ್ನು ತರುವಂಥ, ಮತ್ತು ವ್ಯಕ್ತಿತ್ವ ವಿಕಾಸನದ ಸಂದರ್ಭದಲ್ಲಿ ಮಕ್ಕಳಿಗೆ ಯಾವ ಶಿಕ್ಷಣದ ಹೊರತಾದಂಥ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಅಂತ ನಾವೇನು ಕರಿತೇವೆ, ಅದು ಎಲ್ಲವೂ ಇಲ್ಲಿದೆ. ಇಲ್ಲಿ ಕಲ್ತಂಥ ಮಕ್ಕಳು ಬಹಳ ಬಹಳ ಉನ್ನತವಾದಂಥ ಮೇಲ್ದರ್ಜೆಯ ಶಿಕ್ಷಣಕ್ಕೆ ಈಗಾಗಲೇ ಮುಖ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭ ಏನಿದೆ, ಇದನ್ನು ಇಷ್ಟು ಅದ್ಭುತವಾಗಿ ಸೃಷ್ಟಿಸಿದ್ದು, ಸೃಜಿಸಿದ್ದು ಆ ಶಕ್ತಿ ಯಾವುದು, ವ್ಯಕ್ತಿ ಯಾವುದು ಅಂತಂದರೆ bangaramakki ಯ ಶ್ರೀ ವೀರಾಂಜನೇಯ ಒಂದು ದೇವರ ಸನ್ನಿಧಿಯಲ್ಲಿ ಒಬ್ಬ ತಪಸ್ವಿಯಾಗಿ, ಗುರುವಾಗಿ, ಸಂತನಾಗಿ, ಸಮಾಜದ ಒಬ್ಬ ಮಾರ್ಗದರ್ಶಕನಾಗಿ, ಇಡೀ ಸಮಾಜದ ಬೆಳವಣಿಗೆ ತನ್ನ ಬೆಳವಣಿಗೆ, ತನ್ನ ಇಡೀ ಜೀವನದ ಉದ್ದೇಶವೇ ಈ ಕ್ಷೇತ್ರದ ಅಭಿವೃದ್ಧಿ ಅಷ್ಟೇ ಅಲ್ಲ, ಈ ನಾನು ನಿಂತ ಜಿಲ್ಲೆಯ ಅಭಿವೃದ್ಧಿಗೆ ನಾನು ಟೊಂಕ ಕಟ್ಟಬೇಕು, ಕಟ್ಟಿದ್ದೇನೆ ಅನ್ನುವಂಥ ಒಂದು ಮನೋಭಾವದಲ್ಲಿ, ಧ್ಯೇಯದಲ್ಲಿ ಹೊರಟಂಥ ಶ್ರೀ ಮಾರುತಿ ಗುರೂಜಿಯವರು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಶಂಕುಸ್ಥಾಪನೆಗೆ ನನ್ನನ್ನು ಅರವಿಂದ್ ಕರ್ಕಿಕೋಡಿ, ಜಗದೀಶ್ ನಾಯ್ಕ್ ಇವರೆಲ್ಲರೂ ಸೇರಿ ಕರೆದರು. ಹೋದೆ. ಅಲ್ಲಿ ಆವಾಗ ನನಗೆ ಗೊತ್ತಾಯಿತು, ಓಹೋ, bangaramakki ಗೆ ಹೋಗಬೇಕಾದ್ರೆ ನನಗೆ ಮಧ್ಯ ವಯಸ್ಸು ದಾಟಬೇಕಾಯ್ತು.
ಅಲ್ಲಿಗೆ ಹೋದೆ, ಅಲ್ಲಿಯ ಇಡೀ ಒಂದು ಆವರಣವನ್ನು ಕಂಡೆ, ವಿಸ್ಮಯಗೊಂಡೆ ಅಂತ ನಾನು ಆಶ್ಚರ್ಯಚಕಿತಗೊಂಡೆ. ನೋಡಿ, ನಾವು ಹೋದದ್ದು ಚಾತುರ್ಮಾಸದ ಕೊನೆಯ ಭಾಗದಲ್ಲಿ. ಚಾತುರ್ಮಾಸವನ್ನು ವ್ರತದ ಸಂಪನ್ನಗೊಳ್ಳುವಂಥ ಮತ್ತೆ ಅದರ ಮುಗಿತಾಯದ ಸಮಾರಂಭಕ್ಕೆ ನಾನು ಹೋದದ್ದು. ಆ ಸಂದರ್ಭದಲ್ಲೇ ನಾನು ನನ್ನ ಇಡೀ ಆದಂಥ ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡಿಕೊಂಡು ಬಂದು ಇವತ್ತು ನಿಮ್ಮೆದುರು ಬಹಳ ಸುದೀರ್ಘವಾಗಿ ಅದನ್ನು ಪ್ರಚುರಪಡಿಸ್ತಾ ಇದ್ದೇನೆ. ಆ ಸೀಮೋಲ್ಲಂಘನದ ಕಾರ್ಯಕ್ರಮ ಅದೆಲ್ಲವನ್ನ ಒಂದು ಶೂಟ್ ಮಾಡಿದ್ದಾರೆ ನಮ್ಮ ಹುಡುಗರು. ಆ ವೀರಾಂಜನೇಯ ದೇವಸ್ಥಾನವನ್ನು ನೋಡಬೇಕು ನೀವು, ಆ ದೇವಸ್ಥಾನದ ಇಡೀ ಆವರಣವನ್ನು ನೋಡಬೇಕು. ಆ bangaramakki ಇನ್ನೂ ಅಭಿವೃದ್ಧಿ ಹೊಂದುತ್ತಾ ಇದೆ. ಅಲ್ಲಲ್ಲಲ್ಲಿ ನಿಮ್ಗೆ ಅರ್ಧಂಬರ್ಧ ಕಟ್ಟಡಗಳು ಕಾಣ್ತವೆ. ಇನ್ನೂ ಕಟ್ಟಡಗಳು ಪೂರ್ಣಗೊಳ್ಳಬೇಕಾದಂಥದ್ದಿದೆ. ಊರಿನ ಈ ಕ್ಷೇತ್ರದಲ್ಲಲ್ದೇ ಇಲ್ಲಿಂದ ಆಚೆಗೂ ಕೂಡ ಹನುಮನಕಟ್ಟೆ ಅಂತಿದೆ ಮಾಗೋಡಲ್ಲಿ, ಅದರ ದೇವಸ್ಥಾನವು ಇನ್ನು ಪೂರ್ಣಗೊಳ್ತಾ ಇದೆ. ವನವಾಸಿ ಸೀತಾರಾಮ ಅದು ಇನ್ನೂ ಜೀರ್ಣೋದ್ಧಾರದ ಕನಸಿನಲ್ಲಿದೆ. ಆಮೇಲೆ ಆ ದೇವಸ್ಥಾನದಲ್ಲಿ ನಡೆಯುವಂಥ ದರ್ಶನ, ಆಮೇಲೆ ಈ ಚಾತುರ್ಮಾಸದ ಸಂದರ್ಭದಲ್ಲಿ ನಾವು ಹೋದದ್ದು ಹೋಮ ಹವನ ಇತ್ಯಾದಿ ಅದ್ಭುತವಾದಂಥ ಅಲಂಕಾರ. ಸತ್ಯವಾಗಿಯೂ ಮಾರುತಿಯ ಆ ಮೂರ್ತಿಯ ಮುಂದೆ ನಿಂತಾಗ ಆಗುವ ದಿವ್ಯಾನುಭವ ಇದೆಯಲ್ಲ. ಆಮೇಲೆ ಮಾರುತಿ ಗುರೂಜಿಯವರ ಒಂದು ಆ ಪೂಜೆ ಪುನಸ್ಕಾರ, ಆ ಕೈಂಕರ್ಯ, ಅದೇ ಸನ್ನಿಧಾನದಲ್ಲಿ ನಡೆಯುವ ದರ್ಶನಕ್ಕೆ ನನ್ನನ್ನು ಮುಂದೆ ಮಾಡಿದರು. ನಾನು ಅಲ್ಲಿರುವಂಥ ಒಬ್ಬ ಅಭಿವೃದ್ಧಿಯ ಹರಿಕಾರ ಮಂಜುನಾಥ್ MN ಅವ್ರ ಬಗ್ಗೆ ಮತ್ತೆ ಮಾತಾಡ್ತೇನೆ. ನನ್ನನ್ನು ಇಷ್ಟು ಗಟ್ಟಿಯಾಗಿ ಕರೆದು ಅಲ್ಲಿ ಇವೆಲ್ಲವನ್ನ ನೀವು ನೋಡಬೇಕು, ನಿಮಗೆ ಇಷ್ಟವಾದರೆ ಮಾಡಿ, ಇಷ್ಟವಾಗದೇ ಇದ್ದರೆ ಖಂಡಿತವಾಗಿಯೂ ಮಾಡಬೇಡಿ ಅಂತ ಅಲ್ಲಿಯ ಪ್ರತಿಯೊಂದು ವಿಸ್ಮಯಕ್ಕೂ ನನ್ನನ್ನು ಮುಖ ಮಾಡಿ ನಿಲ್ಲಿಸಿದ್ದು ಈ ಮಂಜುನಾಥ್ MN ಅವ್ರ ಬಗ್ಗೆ ಹೇಳಬೇಕು. ಅವರು ಬಂದ ಮೇಲೇ ಕಳೆದ 4 ವರ್ಷದಿಂದ ಇಲ್ಲಿ ಆಡಳಿತಾಧಿಕಾರಿಯಾಗಿ ನಿಂತಿದ್ದಾರೆ. ಅವರು ಬಂದ ಮೇಲೇ ಒಂದು ಶಿಸ್ತು, ಅವರು ಬಂದ ಮೇಲೇ ಒಂದು ಚೌಕಟ್ಟು, ಅವರು ಬಂದ ಮೇಲೇ ಇಲ್ಲಿ ಪ್ರತಿ ಒಂದು ಅಭಿವೃದ್ಧಿಯ ಒಂದು ಸೀಮೋಲ್ಲಂಘನ ಆಗ್ತಾ ಇದೆ. ಮಾರುತಿ ಗುರೂಜಿಯವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಪ್ರಾಮಾಣಿಕತೆಯಿಂದ, ಶುದ್ಧತೆಯಿಂದ, ನಿಷ್ಠತೆಯಿಂದ ಸಂಸಾರ ಇತ್ಯಾದಿ ಎಲ್ಲವನ್ನ ಬಿಟ್ಟು ಇಲ್ಲಿ ಬಂದು ನಿಂತು ಈ bangaramakkiಯನ್ನು ನಿಜವಾದ ಬಂಗಾರಮಕ್ಕಿಯನ್ನಾಗಿ ಮಾಡಬೇಕು ಅನ್ನುವಂಥ ಮಾರುತಿ ಗುರೂಜಿಯವರ ಕನಸಿಗೆ ಹೆಗಲು ಕೊಟ್ಟಂಥ ಮನುಷ್ಯ ಈ ಮಂಜುನಾಥ್. ಅವರೇ ನನಗೆ ಕರ್ಕೊಂಡು ಹೋದದ್ದು. ಅವರೇ ನನಗೆ ಹೇಳಿದ್ರು, ನೀವು ಒಂದ್ಸರಿ ದರ್ಶನಕ್ಕೆ ನಿಲ್ಲಬೇಕು. ಆದರೂ ಮಂಜುನಾಥ್ ಹೇಳಿದ್ರಲ್ಲ ಅಂತ ನಾನು ದರ್ಶನಕ್ಕೆ ಹೋದೆ.
ಆ ದರ್ಶನದ ನಾವು ವಿಡಿಯೋ ಮಾಡುವಾಗಿಲ್ಲ. ಆದರೆ ನಿಮಗೆ ನನ್ನ ವಿನಂತಿ ಇಷ್ಟೇ, ನನ್ನ ಈ ವಿಡಿಯೋವನ್ನು ನೋಡಿ ಮುಂದೆ ಬರುವ ಮಾರುತಿ ಗುರೂಜಿಯವರ ಮುಕ್ತ ಸಂದರ್ಶನ, ಫಿಲ್ಟರ್ಲೆಸ್ ಸಂದರ್ಶನ ನೋಡಿ, ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ಗಮನಿಸಿ, ಅಲ್ಲಿ ನಡೆಯುವ ಅನ್ನದಾನ ತ್ರಿಕಾಲ ತಿಂಡಿಯಿಂದ ಆರಂಭವಾಗಿ ಮಧ್ಯಾಹ್ನದ ಊಟ, ಸಂಜೆಯ ಊಟ, ತ್ರಿಕಾಲ ಸಂತರ್ಪಣೆ ಇದೆ ಅಲ್ಲಿ. ಅದು ಎಲ್ಲಿಂದ ದುಡ್ಡು ತರ್ತಾರೋ ಏನು ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಮಾರುತಿ, ಹನುಮಂತ, ವಾಯುಪುತ್ರ ಈ ಗುರೂಜಿಯವರ ಮೈ ಮೇಲೆ ಬಂದು ಮಾತಾಡುವ ರೀತಿ, ಆ ಎಲ್ಲ ದರ್ಶನ ಆದಮೇಲೆ ಅವರು ಒಂದು 10 ಅಡಿ ಇಡೀ ಜಿಗಿದು ಅಲ್ಲಿ ಬೀಳುವ ಮತ್ತು ಅವರು ಇಡೀಯದಾಗ ಆ ಶರೀರವನ್ನು ಕಣ್ಣು ಮುಚ್ಚಿ ಯಾರ ಮುಖವನ್ನೂ ನೋಡುವುದಿಲ್ಲ, ಯಾರ ಬಗ್ಗೆ ಏನನ್ನೂ ಕೇಳುವುದಿಲ್ಲ, ಅಥವಾ ಇಂಥವ್ರು ಬಂದಿದ್ದಾರೆ ಇಂಥವ್ರ ಹೆಸರು ಅನ್ನುವಂಥ ಯಾವ ಪರಿಪಾಠವೂ ಇಲ್ಲ. ಸಾಲು ಗಟ್ಟಿ ನಿಂತಿರ್ತಾರೆ, ಒಬ್ಬರಾದ್ಮೇಲೆ ಒಬ್ಬರು ಚೇಂಜ್ ಆಗ್ತಾ ಇರ್ತಾರೆ. ಆದರೆ ಪ್ರತಿಯೊಬ್ಬರಿಗೂ ಈ ವಿಸ್ಮಯ ಆಗಿದೆ. ಅದನ್ನು ನಾವು ಇಂಟರ್ವ್ಯೂ ಮಾಡಿ ಹಾಕಿದ್ದೇವೆ. ಇಂಥ ಒಂದು ಕ್ಷೇತ್ರ ಇದು. bangaramakki ಅಂದರೆ ಏನು? bangaramakki ನನಗೆ ಯಾಕೆ ಆಕರ್ಷಕ ಅಂತ ಅನಿಸ್ತು? bangaramakki ನನ್ನನ್ನು ಸೆಳೆದದ್ದು ಹೇಗೆ? ಬಂಗಾರಮಕ್ಕಿಯ ಬಗ್ಗೆ ಒಂದು ಸುದೀರ್ಘವಾದ ಸರಣಿಯನ್ನು ನಾನು ಯಾಕೆ ಮಾಡಿದ್ದೇನೆ? ಇವೆಲ್ಲವನ್ನ ಹೇಳ್ತಾ ಹೇಳಲಿಕ್ಕೆ ಅಂತಲೇ ನಿಮಗೆ ಈ ಒಂದು ಪೀಠಿಕೆಯನ್ನು ಹಾಕ್ತಾ ಇದೆ. ಇಲ್ಲಿ ನೀವು ಈ ಬಂಗಾರಮಕ್ಕಿಯಿಂದ ಶರಾವತಿಗೆ ಮುಖ ಮಾಡಿ ನೀವು ಹೊರಟ್ರೆ ಅಲ್ಲಿ ಒಂದು ವನವಾಸಿ ಸೀತಾರಾಮನ ಕ್ಷೇತ್ರ ಸಿಗತ್ತೆ. ಅದು ಇನ್ನೂ ಜೀರ್ಣೋದ್ಧಾರ ಆಗಬೇಕು. ಇಲ್ಲಿ ಗುರೂಜಿಯವರ ಮಹಾಸಂಕಲ್ಪ ಆಗಿದೆ. ಅದು ಭಕ್ತಾದಿಗಳ ನೆರವಿನಿಂದ, ಆ ದೈವ ಸಂಕಲ್ಪದಿಂದ ಪ್ರಾಯಶಃ ಮುಂದಿನ ದಿನಗಳಲ್ಲಿ ಆಗ್ಬೋದು. ಆದರೆ ಅಲ್ಲಿ ಭವ್ಯ ಶಿವಲಿಂಗ ಇದೆ, ನಾಗದೇವತೆ ಇದೆ. ಇಲ್ಲಿ ಪ್ರತಿದಿನ ಪೂಜೆ ಆಗತ್ತೆ. ಮತ್ತೆ ರಾಮ, ಸೀತೆ, ಲಕ್ಷ್ಮಣ ಇರುವಂಥ ಒಂದು ಅಪರೂಪದ ವಿಗ್ರಹ. ನೀವು ಅಲ್ಲಿಗೆ ಒಂದು ಚಾವಣಿಗಳಷ್ಟೇ ಇದೆ, ಹೋಗಲಿಕ್ಕೆ ಸಣ್ಣ ದಾರಿ ಇದೆ. ಮತ್ತೆ ಅದು ಶರಾವತಿ ನದಿಯ ತಟದಲ್ಲಿದೆ. ಬಹುಶಃ ಮಳೆಗಾಲದಲ್ಲಿ ನೀರು ತುಂಬತ್ತೆ ಅಂತ ಕಾಣುತ್ತೆ. ಆ ಒಂದು ಜಾಗವನ್ನು ನೀವು ಅಲ್ಲಿ ಹೋದಾಗ ಖಂಡಿತ ಮರೆಯದೇ ನೋಡಬೇಕು. ಅಂದರೆ ಇದು ರಾಮ ಸೀತೆ ಹೆಸರಿನಲ್ಲಿ ವನವಾಸಿ ರಾಮ ಸೀತೆ ಅಂತಲೇ ಅಲ್ಲಿ ಕರೀತಾರೆ. ಕಾರಣ ಏನು ಅಂದರೆ, ರಾಮ ತನ್ನ ವನವಾಸದ ಸಂದರ್ಭದಲ್ಲಿ ಇಲ್ಲಿ ದಂಪತಿ ಸಮೇತರಾಗಿ ಇಲ್ಲಿ ಬಂದಿದ್ರು ಅನ್ನುವಂಥ ಒಂದು ಐತಿಹ್ಯ ಇದೆ, ಚರಿತ್ರೆ ಇದೆ. ಇದನ್ನು ಬಹಳ ಭವ್ಯವಾಗಿ ಕಟ್ಟಬೇಕು ಅನ್ನುವಂಥದ್ದು ಗುರೂಜಿಯವರ ಕನಸು. ಬಹುಶಃ ಕನಸು ಸದ್ಯದಲ್ಲೇ ಈಡೇರುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ಸಂಶಯ ಬೇಡ. ಅದರ ನಂತರ ಮಾಗೋಡು 15 ಕಿಲೋಮೀಟರ್ ದೂರದಲ್ಲಿ ಹನುಮನಕಟ್ಟೆ, ಕಗ್ಗಾಡು ಹನುಮನಕಟ್ಟೆ 15 ಕಿಲೋಮೀಟರ್ ದೂರದಲ್ಲಿದೆ. ಬಹಳ ಭವ್ಯವಾದಂಥ ಮಂದಿರ ಈಗ ನಿರ್ಮಾಣ ಹಂತದಲ್ಲಿದೆ, ನಿರ್ಮಾಣ ಆಗ್ತಾ ಇದೆ. ಆ ನಂತರ ಇಲ್ಲಿ ನಾನು ಬಹಳ ಮುಖ್ಯವಾಗಿ ಹೇಳಬೇಕಾದದ್ದು ಅಮೃತ ಧಾರಾ ಗೋಶಾಲೆ.
ಈ ಗೋಶಾಲೆಯ ಮಹತ್ವ ಏನು ಅಂತಂದರೆ, ಇಲ್ಲಿಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಯಾವ ಒಂದು ಅಶಕ್ತ ಗೋವುಗಳಿದೆ, ಎಮ್ಮೆಗಳಿದೆ, ಕರುಗಳಿದೆ, ಆಕ್ಸಿಡೆಂಟ್ ಆದಂಥದ್ದು, ಇನ್ನೊಂದು ಮಗದೊಂದು ಕಸಾಯಿಖಾನೆಗೆ ಹೊತ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಪೊಲೀಸರು ಹಿಡಿದದ್ದು, ಇವೆಲ್ಲವನ್ನ ತಂದು ಇಲ್ಲಿ ಬಿಡ್ತಾರೆ. 500ಕ್ಕೂ ಹೆಚ್ಚು ಗೋವುಗಳು, ಎಮ್ಮೆಗಳು, ಕರುಗಳು ಇಲ್ಲಿದೆ. ಬಹಳ ಶುದ್ಧಾಂಗವಾಗಿ, ದಷ್ಟಪುಷ್ಟವಾಗಿ, ಪ್ರೀತಿಯಿಂದ ಸಾಕಲಾಗ್ತಾ ಇದೆ. ಆ ಗೋಶಾಲೆಯಲ್ಲಿ ಒಂದು ಗೋವರ್ಧನನ ಮೂರ್ತಿ ಇದೆ. ಪ್ರತಿದಿನ ಅಲ್ಲಿ ಪೂಜೆ ಆಗತ್ತೆ. ಆ ಪೂಜೆ ಆದ ಮೇಲೇ ಗೋವಿನ ಎಲ್ಲ ಕೆಲಸಗಳು ನಡೀತವೆ. ಗೋವನ್ನು ಹಾಲಿಗಾಗಿಯೋ, ವ್ಯವಹಾರಕ್ಕಾಗಿಯೋ, ಸ್ವಾರ್ಥಕ್ಕಾಗಿಯೋ ಸಾಕಿದ್ದಲ್ಲ. ಗೋ ಸಂರಕ್ಷಣೆ, ಅಸಹಾಯಕ ಗೋವುಗಳಿಗೆ ಒಂದು ಅಮೃತಧಾರ ಗೋಶಾಲೆಯ ಒಂದು ರಕ್ಷಣೆ. ಈ ದೃಷ್ಟಿಯಲ್ಲಿ ಇದಕ್ಕೆ ದಿನಕ್ಕೆ ಎಷ್ಟೆಲ್ಲ ಖರ್ಚು ಬರುತ್ತೋ ಅನ್ನೋದನ್ನು ನನಗೆ ಲೆಕ್ಕ ಹಾಕಲಿಕ್ಕೂ ಸಾಧ್ಯ ಆಗಲಿಲ್ಲ. ಆದರೆ ಈ ಕ್ಷೇತ್ರದ ಮಹಿಮೆ, ಹನುಮನ ಮಹಿಮೆ, ಮಾರುತಿ ಗುರೂಜಿಯವರ ಒಂದು ಶಕ್ತಿ, ಪ್ರಭಾವ, ಸಾತ್ವಿಕತೆ, ಅದು ಈ ಕ್ಷೇತ್ರವನ್ನು ರಕ್ಷಿಸ್ತಾ ಇದೆ, ಬೆಳೆಸ್ತಾ ಇದೆ. ನಾನು bangaramakki ಗೆ ಹೋದದ್ದು ಎರಡು ಕಾರಣ. ಒಂದು, ಗುರೂಜಿಯವರ ಬಗ್ಗೆ ಇದ್ದಂಥ ಒಂದು ಅನೂಹ್ಯವಾದಂಥ ಕುತೂಹಲ. ಅದರ ಜೊತೆಗೆ ನಮ್ಮ ತಂದೆ ಕಾಲದಿಂದ ಹಿಡಿದು ವರ್ತಮಾನದವರೆಗೂ ಇಲ್ಲಿಯ ಹನುಮನ ಬಗ್ಗೆ, ಹನುಮಂತನ ಬಗ್ಗೆ, ಮಾರುತಿಯ ಬಗ್ಗೆ, ಅದರ ದರ್ಶನದ ಬಗ್ಗೆ ಇರುವಂಥ ಪವಾಡ ಸದೃಶ ಕಥೆಗಳು, ಅದು ಏನು, ಹೇಗೆ, ಅದರ ಪ್ರಭಾವ ಏನು, ಆ ಪ್ರಭಾವಳಿಯ ಒಂದು ಮಾನ, ಮೌಲ್ಯ, ಆವರಣ ಏನು. maruti guruji ಒಬ್ಬ ಸಂಸಾರಸ್ಥನಾಗಿದ್ದಾರೆ, ಮಕ್ಕಳಿದ್ದಾರೆ, ಸಂಸಾರದಲ್ಲಿದ್ದೂ ಸನ್ಯಾಸ, ಸಂಸಾರದಲ್ಲಿದ್ದೂ ಒಂದು ಮಠದ ಸಂಸ್ಥಾನದ ಪರಂಪರೆ, ಸಣ್ಣ ಸಂಸಾರದಲ್ಲಿದ್ದೂ ಗುರು, ಇದು ಹೇಗೆ ಸಾಧ್ಯ? ಇದನ್ನು ಹೇಗೆ ದಕ್ಕಿಸ್ಕೊಳ್ತಾರೆ ಇವರು? ಈ ಥರದ ಒಂದು ವ್ಯಕ್ತಿಯೂ ಸಮಾಜಮುಖಿಯಾಗಿ ತನ್ನ ಒಂದು ಶಿಷ್ಯವರ್ಗವನ್ನ, ಸೀಮೆಯನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯವೇ? ಆಗ ಕಟ್ಕೊಂಡಿದ್ದಾರೆ ಅಂತಾದರೆ ಅವರ ಅಂತರಂಗದ ಶಕ್ತಿ ಏನು? ಇವೆಲ್ಲವನ್ನ ನೋಡಬೇಕಾಗಿತ್ತು. ಅದಕ್ಕೆ ಕಾರಣೀಭೂತರಾದವರು ಮಂಜುನಾಥ್ MN. ಈ ಮಂಜುನಾಥ್ MN ಅವರ ಬಗ್ಗೆ ನಾನು ಒಂದಿಷ್ಟು ಮಾತುಗಳನ್ನು ಹೇಳಲೇಬೇಕು. ಯಾಕೆಂತಂದರೆ ಯಾವುದೇ ಕ್ಷೇತ್ರ ಆದರೂ ಅದರ ಬೆಳವಣಿಗೆಯಲ್ಲಿ ಅದರ ಆಡಳಿತಾಧಿಕಾರಿ ಹೇಗಿರ್ತಾರೆ ಅನ್ನೋದು ಬಹಳ ಮುಖ್ಯ. ಅವರೆಷ್ಟು ಪ್ರಾಮಾಣಿಕರು, ಅಥವಾ ಅಭಿವೃದ್ಧಿಯ ಹೆಸರಿನಲ್ಲಿ ಕ್ಷೇತ್ರದ ಹಣ ಹೊಡೆಯುವ ಕೀಲಿಕೈಯೇ, ಈ ಥರದ್ದೆಲ್ಲ ಪ್ರಶ್ನೆಗಳು ಹುಟ್ಟುಕೊಳ್ತವೆ. ಬಹಳ ಕಡೆ ಇಂಥ ಅನರ್ಥಗಳನ್ನು ನಾವು ನೋಡಿದ್ದೇವೆ. ಆದರೆ ಮಂಜುನಾಥ್ ಶಿವಮೊಗ್ಗ ಮೂಲದವರು, ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರದ ಪದವಿ ಪಡೆದವರು, ಗೋಲ್ಡ್ ಮೆಡಲಿಸ್ಟ್. ಆದರೆ ಇವರು ಹೆಂಡತಿ, ಮಕ್ಕಳು, ವಯಸ್ಸಾದಂಥ ತಂದೆ ತಾಯಿ, ಇವರನ್ನೆಲ್ಲ ಬಿಟ್ಟು ಈ ದೈವ ಸಾಕ್ಷಾತ್ಕಾರದ ಕ್ಷೇತ್ರದಲ್ಲಿ ಆಡಳಿತಾಧಿಕಾರಿಯಾಗಿ ನಿರ್ಮಲ ಮನಸ್ಸಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳನ್ನು ನೋಡಲಿಕ್ಕೆ ಬರುವವರಿಗೆ ಒಂದು ಶಿಸ್ತುಬದ್ಧವಾದಂಥ ಪ್ರವೇಶ, ದರ್ಶನ, ಇವೆಲ್ಲದಕ್ಕೂ ಒಂದು ಚೌಕಟ್ಟನ್ನು ತಂದದ್ದು ಕಳೆದ 4 ವರ್ಷಗಳಲ್ಲಿ ಮಂಜುನಾಥ್. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಶಂಕುಸ್ಥಾಪನೆ ಕೂಡ ಮಂಜುನಾಥ್ ಅವರ ಒಂದು ಅಧ್ವೈರ್ಯದಲ್ಲೇ ನಡೆದಿದೆ ಅನ್ನೋದನ್ನು ನಾವು ಮರೆಯಬಾರದು. ದೇವಸ್ಥಾನದ ಜೀರ್ಣೋದ್ಧಾರದ ಪ್ರಕ್ರಿಯೆ ಬಹಳ ವೇಗದಲ್ಲಿ ನಡೀತಾ ಇದೆ. ಪ್ರಾಯಶಃ ಇಲ್ಲಿಯ ವಸತಿ ಗೃಹಗಳು ಇವತ್ತು ಒಂದು ರೀತಿಯ ವಿಕ್ಷಿಪ್ತವಾಗಿದೆ, ಅಶಿಸ್ತಿನಿಂದ ಕೂಡಿದೆ ಅಂತ ನಿಮಗೆ ಭಾವಿಸ್ಬೋದು ಹೋದವರಿಗೆ. ಅದರ ಆವರಣ ಸರಿ ಇಲ್ಲ, ಎದುರುಗಡೆನೆ ನೀರು ನಿಲ್ತವೆ ಅಥವಾ ರೂಮ್ಗಳು ಸರಿ ಇಲ್ಲ, ಹೌದು. ಆದರೆ ಹಂತ ಹಂತವಾಗಿ ಒಂದೊಂದೇ ಯೋಜನೆಯನ್ನು ಕೈಗೆತ್ಕೊಂಡು ಅದನ್ನು ಮುಗಿಸ್ತಾ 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 ಇಡೀ bangaramakki ಯನ್ನು ಒಂದು ಶುದ್ಧ ಪರಂಪರೆಯ ಆಧ್ಯಾತ್ಮಿಕ ಆವರಣದ ಮತ್ತು ಹೈಜೆನಿಕ್ ಆದಂಥ ಒಂದು ನೆಲೆಯಲ್ಲಿ ಅದನ್ನು ಕಟ್ಟಬೇಕು ಮತ್ತು ಭಕ್ತಾದಿಗಳಿಗೆ ಅದು ಶುದ್ಧವಾಗಿ ದಕ್ಕಬೇಕು ಅನ್ನುವಂಥ ಕನಸನ್ನು ಇಟ್ಟುಕೊಂಡು ವ್ಯವಸ್ಥಿತವಾಗಿ ಒಂದು ಶೈಕ್ಷಣಿಕ ಸಾಮಾಜಿಕ ಕ್ಷೇತ್ರವಾಗಿ bangaramakki ಯನ್ನು ಸಮಾಜಮುಖಿಯಾಗಿ, ಬಡಬಗ್ಗರಿಗೆ ಒಂದು ನ್ಯಾಯದ ನೆಲೆಯಾಗಿ ಮತ್ತು ಅವರ ಕನಸು ನನಸಾಗುವಂಥ ಒಂದು ಕ್ಷೇತ್ರವಾಗಿ ಇದು ನಿಲ್ಲಬೇಕು. ಉತ್ತರ ಕನ್ನಡದ ಇಡೀ ಅಭಿವೃದ್ಧಿಯ ಒಂದು ನೆಲೆ bangaramakki ಆಗಬೇಕು ಅನ್ನೋದು ಗುರೂಜಿಯವರ ಕನಸು. ಅದರ ಜೊತೆಗೆ ಆಡಳಿತಾಧಿಕಾರಿಯಾಗಿ ಇಡೀಯದಾಗಿ ಆರ್ಥಿಕವಾದಂಥ ಒಂದು ಮೂಲಗಳನ್ನು ಭಕ್ತಾದಿಗಳಿಂದ, ಸಂಘ ಸಂಸ್ಥೆಗಳಿಂದ, ಸರ್ಕಾರದಿಂದ, ಎಲ್ಲ ಸರ್ಕಾರದಿಂದ ಇವತ್ತಿನವರೆಗೂ ಅವರಿಗೆ ಎಂಥದ್ದು ಆ ಥರದ ಕಿರುಕುಳ ಬಿಟ್ಟರೆ ಬೇರೆ ಏನು ಲಾಭ ಇತ್ಯಾದಿ ಸಿಕ್ಕಿದ್ದು ನನಗೆ ಗಮನಕ್ಕೆ ಬಂದಿಲ್ಲ. ಆದರೆ ಎಲ್ಲ ಮೂಲಗಳಿಂದ ಆರ್ಥಿಕವಾದಂಥ ಸಂಪತ್ತನ್ನು ತಂದು ಸಮಾಜಕ್ಕೆ ದಾರಿ ಎರೆಯಬೇಕು. ಉತ್ತರ ಕನ್ನಡಕ್ಕೆ bangaramakki ಒಂದು ಬಂಗಾರದ ರೀತಿಯಲ್ಲಿ ಅದು ಬೆಳೆಬೇಕು ಮತ್ತು ಅಭಿವೃದ್ಧಿಯ ಒಂದು ನಡೆಗೆ ಅದು ಸಾಕ್ಷಿ ಪ್ರಜ್ಞೆ ಆಗಬೇಕು ಅಂತ ಮಂಜುನಾಥ್ ಟೊಂಕ ಕಟ್ಟಿದ್ದಾರೆ. ಮಾರ್ಗದರ್ಶನ ಯಾರ್ದು ಅಂತಂದರೆ ಗುರೂಜಿಯವರು. ಗುರೂಜಿಯವರ ಮಾರ್ಗದರ್ಶನದಲ್ಲಿ bangaramakki ಅತ್ಯಂತ ತೀವ್ರವಾದಂಥ ಅಭಿವೃದ್ಧಿಗೆ ಮುಖ ಮಾಡಿ ನಿಂತಿದೆ. ಅಲ್ಲಿ ಆಧ್ಯಾತ್ಮವೂ ಇದೆ, ಶೈಕ್ಷಣಿಕವಾದಂಥ ಅಭಿವೃದ್ಧಿ ಇದೆ, ಮಾನವೀಯತೆ ಇದೆ, ಸಮಾಜದ ಮೌಲ್ಯಗಳಿದೆ. ಮುಖ್ಯವಾಗಿ ಒಬ್ಬ ಗುರು ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಅದರ ತೋರು ಬೆರಳು ಅನ್ನುವ ರೀತಿಯಲ್ಲಿ ಅಲ್ಲಿ maruti guruji ತನ್ನ ದಿನಚರಿಯನ್ನು, ತನ್ನ ಯೋಜನೆಯನ್ನು, ಸಮಾಜವನ್ನು, ಸಂಸಾರವನ್ನು ಮತ್ತು ಸನ್ಯಾಸವನ್ನು ಇದನ್ನು ಏಕಾಗ್ರತೆಯಲ್ಲಿ ಏಕಪೀಠದಲ್ಲಿ ನಿರ್ವಹಿಸ್ತಾ ಇರುವಂಥದ್ದೇ ಒಂದು ವಿಸ್ಮಯ.
ಮುಂದಿನ ಕಂತುಗಳಲ್ಲಿ ನಿಮಗೆ ಅವರ ಅಭಿವೃದ್ಧಿಯ ಪ್ರತಿಯೊಂದು ಹಂತವನ್ನು ತೋರಿಸ್ತೇವೆ. ಹಾಡ್ಗೇರಿ ಇರ್ಬೋದು, ಅಥವಾ bangaramakkiಯ ಕ್ಷೇತ್ರದಲ್ಲಿ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಅವರ ಮುಂದಿನ ಕನಸುಗಳಿರ್ಬೋದು. ಅದಕ್ಕಿಂತ ಮುಖ್ಯವಾಗಿ ಸಂಸಾರದಲ್ಲಿ ಇದ್ದು ಸನ್ಯಾಸವನ್ನು, ಗುರುಪೀಠವನ್ನು, ಸಂಸ್ಥಾನವನ್ನು ಹೇಗೆ ಕಟ್ಟಿದ್ದೀರಿ, ಹೇಗೆ ಸಮರ್ಥಿಸ್ತೀರಿ, ಆ ಧೀಶಕ್ತಿ ಯಾವುದು, ಆ ಧೀಮಂತಿಕೆ ಯಾವುದು, ಮಾರುತಿಯ ಪ್ರಭಾವ ಏನು, ಆ ದರ್ಶನದ ಇಡೀಯದಾದಂಥ ಒಂದು ಆ ದಿವ್ಯ ಒಂದು ಅನುಭೂತಿ ಏನು, ಇವೆಲ್ಲವನ್ನ ನೇರ ನೇರ ಕೇಳಿದ್ದೇವೆ. ಆ ಒಂದು ಸುದೀರ್ಘ ಸಂದರ್ಶನವನ್ನು ನಿಮ್ಮೆದುರು ಪ್ರಚುರಪಡಿಸ್ತೇವೆ. ಅಲ್ಲಿಯವರೆಗೆ ನೀವು ಕಾಯ್ತೀರಿ ಮತ್ತು ಪ್ರತಿಕ್ರಿಯಿಸ್ತೀರಿ, ನೀವು ಆ ಕ್ಷೇತ್ರಕ್ಕೆ ಭೇಟಿ ಕೊಡ್ತೀರಿ ಮತ್ತು ಅಲ್ಲಿಯ ಹನುಮಂತನ ದಿವ್ಯ ದರ್ಶನ ಮತ್ತು ಆ ದರ್ಶನದ ಭಾಗ್ಯವನ್ನು, ದರ್ಶನದ ದಿವ್ಯಾನುಭವವನ್ನು ನೀವು ಪ್ರತಿಯೊಬ್ಬರು ಮಾಡ್ಕೋಬೇಕು, ಮಾಡ್ಕೊಳ್ತೀರಿ ಅನ್ನುವ ನಂಬಿಕೆ ನನ್ನದು. ಈ ಸರಣಿ ಮುಂದುವರಿತದೆ. ಆ ಸರಣಿಗಾಗಿ ನೀವು ಕಾಯ್ತಾ ಇರ್ತೀರಿ. ಅಲ್ಲಿಯವರೆಗೆ ನಮಸ್ತೆ.